ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. My Tech Kannada ಚಾನಲ್ಗೆ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ Haier H I L double two zero one C double S H microwave ನ ಅನ್ಬಾಕ್ಸ್ ಮಾಡಿ ಡೆಮೋನ ನಿಮ್ಗೆ ತೋರಿಸ್ತೀನಿ. ಇದರ ಫ್ರಂಟ್ ಫೀಚರ್ ಹಾಗೆ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವೇನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನ ಇದು ಟ್ವೆಂಟಿ ಟೂ ಲೀಟರ್ microwave ಆಗಿದೆ, ಕನ್ವೆಕ್ಷನ್. Microwave ಅಲ್ಲಿ ತ್ರೀ ಟೈಪ್ಸ್ ಬರುತ್ತೆ, ಬೇಸಿಕ್, ಗ್ರಿಲ್ ಅಂಡ್ ಕನ್ವೆಕ್ಷನ್. ಈ ಮಾಡಲ್ ಬಂದು ಕನ್ವೆಕ್ಷನ್. ನೀವೆಲ್ಲ ತರದ ಕುಕಿಂಗ್ಸ್ ಇದರಲ್ಲಿ ಕುಕ್ ಮಾಡಬಹುದು, Baking ಐಟಮ್ಸ್ ಕೂಡ ಮಾಡಬಹುದು. Combination cooking, auto cook menu ಬರುತ್ತೆ. Micro grill and convection combination, eleven power levels, twenty two litre capacity, heat defrost, touch control panel, ninety nine cook menu in just ninety nine second. Time ನ ಕೂಡ ಕಸ್ಟಮೈಸ್ ಮಾಡಬಹುದು. ಬನ್ನಿ ಹಾಗಾದ್ರೆ ಇದನ್ನ ಅನ್ಬಾಕ್ಸ್ ಮಾಡಿ ಇದರಲ್ಲಿ ಏನೆಲ್ಲ ಅಸೆಸರೀಸ್ ಕೊಟ್ಟಿದ್ದಾರೆ, ಹಾಗೆ ಇದ್ರ ಡಿಸೈನ್ ಹೇಗಿದೆ ಮತ್ತೆ ಇದ್ರ ಕ್ಯಾವಿಟಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿನ ನಾವು ತಿಳ್ಕೊಂತಾ ಹೋಗೋಣ. ಇವಾಗ Microwave ಫಸ್ಟ್ ಲುಕ್ ನ ನಾವು ನೋಡ್ತಾ ಹೋಗೋಣ. ನೋಡಿ, ಫ್ರಂಟ್ ಬಂದು ಗ್ಲಾಸ್ ಡೋರ್ ಫಿನಿಶ್, ಒಳಗಡೆ ಒಂದು ಯೂಸರ್ ಮ್ಯಾನ್ಯುಯಲ್ ನ ಕೊಟ್ಟಿದ್ದಾರೆ. ಇದರಲ್ಲಿ ಹೇಗೆ ಯೂಸ್ ಮಾಡಬೇಕು, ಹಾಗೆ ಹೇಗೆ ಮೇಂಟೈನ್ ಮಾಡಬೇಕು, ಮತ್ತೆ ವ್ಯಾರಂಟಿ ಕಾರ್ಡ್ ಕೂಡ ಇದರಲ್ಲೇ ಇದೆ. ಹಾಗೆ ಕುಕಿಂಗ್ ಮೆನುಗಳು ಕೂಡ ಅಲ್ಲಿ ಕೊಟ್ಟಿದ್ದಾರೆ.
ಜೊತೆಗೆ ತವಾ ಪ್ಲೇಟ್ನ ಕೊಟ್ಟಿದ್ದಾರೆ.
ಹಾಗೆ ಇದು ವಿತ್ ಸ್ಟ್ಯಾಂಡ್ ಜೊತೆ ಬರುತ್ತೆ. ಈ ಈಸಿಯಾಗಿ ನೀವು ಸ್ಟ್ಯಾಂಡ್ ತರ ಇಟ್ಕೊಬಹುದು. ಇದು ನಾನ್ ಸ್ಟಿಕ್ ತಾವ ಆಗಿರೋದ್ರಿಂದ ಈಸಿಯಾಗಿ ಕ್ಲೀನ್ ಕೂಡ ಮಾಡ್ಕೋಬಹುದು. ನೀಟಾಗಿ ಕುಕ್ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಇನ್ನು ಇದರಲ್ಲಿ ಗ್ರಿಲ್ ಸ್ಟ್ಯಾಂಡ್ ನ ಕೊಟ್ಟಿದ್ದಾರೆ. ಇದರಿಂದ ಏನ್ ಪ್ರಯೋಜನ ಅಂತ ಹೇಳಿದ್ರೆ, ಈ ಗ್ರಿಲ್ ಸ್ಟ್ಯಾಂಡ್ ಯೂಸ್ ಮಾಡಿ ಇದ್ರ ಮೇಲೆ ಇಟ್ಟು ನಾನ್ ವೆಜ್ ರೆಸಿಪಿಗಳನ್ನ ನೀವು ಮಾಡ್ಬೋದು. ಇನ್ನ ಇದ್ರ ಜೊತೆ ಕ್ರಿಸ್ಪಿ ಪ್ಲೇಟ್ ನ ಕೊಟ್ಟಿದ್ದಾರೆ. ಈ ಕ್ರಿಸ್ಪಿ ಪ್ಲೇಟ್ ಇಂದ ಏನ್ ಬೆನಿಫಿಟ್ ಅಂತ ಹೇಳಿದ್ರೆ, ಇದನ್ನ ನೀವು ಕೆಳಗಡೆ ಇಟ್ಟಾಗ ಇದೇನಾಗುತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿ ನಲ್ಲಿ ರೊಟೇಟ್ ಆಗುತ್ತೆ. ಇದರಿಂದ ಫುಡ್ ನಿಮ್ಗೆ ಕಂಪ್ಲೀಟ್ ಈವನ್ ಕುಕಿಂಗ್ ನ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಇದನ್ನ ಈ ತರ ನಾವು ಫಿಕ್ಸ್ ಮಾಡ್ಕೊಬೇಕು. ಇದ್ರ ಮೇಲೆ ನೀವೇನ್ ಕುಕ್ ಮಾಡೋದಕ್ಕೆ ಇಡ್ತೀರಾ, ಅದೇನಾಗುತ್ತೆ, ರೊಟೇಟ್ ಆಗ್ತಾ ಹೋಗುತ್ತೆ. ಈ ತರ ರೊಟೇಟ್ ಆಗೋದ್ರಿಂದ ಫುಡ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲಾ ಕಡೆ ಕುಕ್ ಆಗುತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗೋದ್ರಿಂದ. ಇನ್ನ ಇದ್ರ ಇಂಟೀರಿಯರ್ ಡಿಸೈನ್ ಅನ್ನ ನೋಡ್ತಾ ಹೋಗೋಣ. ಇಂಟೀರಿಯರ್ ಅಲ್ಲಿ ಕಂಪ್ಲೀಟ್ ಸ್ಟೇನ್ಲೆಸ್ ಸ್ಟೀಲ್ ಕ್ಯಾವಿಟಿ ಕೊಟ್ಟಿದ್ದಾರೆ. ಇದ್ರ ಜೊತೆ ಇಲ್ಲಿ ಸ್ಮಾಲ್ ಹೋಲ್ಸ್ ಗಳನ್ನ ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ, ಹೀಟಿಂಗ್ ವೇವ್ಸ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಸೊ ಹಾಗೆ ಟರ್ನ್ ಟೇಬಲ್ ರೊಟೇಟ್ ಆಗೋದ್ರಿಂದ ಎಲ್ಲಾ ಕಡೆ ಕುಕಿಂಗ್ ಆಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸ್ಟೇನ್ಲೆಸ್ ಸ್ಟೀಲ್ ಕ್ಯಾವಿಟಿ ಇರೋದ್ರಿಂದ ಈಸಿಯಾಗಿ ಕ್ಲೀನ್ ಕೂಡ ಮಾಡ್ಕೊಬಹುದು. ಇನ್ನ ಔಟ್ ಸೈಡ್ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಹಾರ್ಡ್ ಮೆಟೀರಿಯಲ್ ಇಂದ ಫಿನಿಶ್ ಮಾಡಿದ್ದಾರೆ. ಇನ್ನು ಡೋರ್ ಹ್ಯಾಂಡಲ್ ಕೂಡ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಡಿಸೈನ್ ಮಾಡಿದ್ದಾರೆ. ಇದರಿಂದ ಈಸಿಯಾಗಿ ಆಕ್ಸೆಸ್ ಮಾಡಬಹುದು. ಹಾಗೆ ಕಂಪ್ಲೀಟ್ ಫೆದರ್ ಟಚ್ ಡಿಸ್ಪ್ಲೇ ನ ಅದರಲ್ಲಿ ಕೊಟ್ಟಿದ್ದಾರೆ. ಇನ್ನ ಈ ಫೆದರ್ ಟಚ್ ಡಿಸ್ಪ್ಲೇ ಬಗ್ಗೆ ಹೇಳ್ಬೇಕಂದ್ರೆ, ಇದು ಲಾಂಗ್ ಲಾಸ್ಟಿಂಗ್ ಡ್ಯೂರಬಿಲಿಟಿನ ಕೊಡುತ್ತೆ. ಈಸಿಯಾಗಿ ಆಪರೇಟ್ ಮಾಡಬಹುದು. ತುಂಬಾ ಈ ಕನ್ವೀನಿಯಂಟ್ ಆಗಿರುತ್ತೆ ಅಂತ ನಾವು ಹೇಳ್ಬೋದು. ಡಿಸ್ಪ್ಲೇಗಳಲ್ಲಿ ನೀವು ಯಾವುದೇ Microwave ತಗೊಂತಾ ಇದ್ರು ಲೇಟೆಸ್ಟ್ ಫೆದರ್ ಟಚ್ ಕಂಟ್ರೋಲ್ ಇರೋ ಅಂತ Microwave ಚೂಸ್ ಮಾಡಿ. ಇದರಿಂದ ಬೆಸ್ಟ್ ಪರ್ಫಾರ್ಮೆನ್ಸ್ ನ ಕೊಡುತ್ತೆ. ಇನ್ನ ಈ Microwave ಬಂದು ಟ್ವೆಂಟಿ ಟೂ ಲೀಟರ್ ಇರೋದ್ರಿಂದ ಒಂದು ಮೀಡಿಯಂ ಕುಟುಂಬಕ್ಕೆ ಇದು ಸೂಕ್ತವಾಗಿರುತ್ತೆ. ಪಿಜ್ಜಾ, ರೈಸ್, ಕೇಕ್, ಬಿಸ್ಕೆಟ್ ಈ ತರ ಅನೇಕ ರೆಸಿಪಿಗಳನ್ನ ನೀವು ಮನೆಯಲ್ಲೇ ಕುತ್ಕೊಂಡು ತಯಾರಿಸಬಹುದು. ಹಾಗೆ child lock over heating protection ಇದೆ. ಆದ್ರಿಂದ ನಿಮ್ ಪ್ರಾಡಕ್ಟ್ ಕೂಡ ತುಂಬಾ ಸೇಫ್ ಆಗಿರುತ್ತೆ. ಇನ್ನ ಚೈಲ್ಡ್ ಲಾಕ್ ಫಂಕ್ಷನ್ ಇರೋದ್ರಿಂದ ನೀವು ಯಾವ್ದೇ ಕುಕ್ ಮೆನು ಸೆಟ್ ಮಾಡಿದಾಗ ಮಕ್ಕಳು ಬಂದು ಅದನ್ನ ಪ್ರೆಸ್ ಮಾಡಿ ಎಕ್ಸಿಟ್ ಮಾಡೋದು ಆಗಲ್ಲ, ಯಾಕಂದ್ರೆ ಇದು ಕಂಪ್ಲೀಟ್ ಆಗಿ ಲಾಕ್ ಆಗಿರುತ್ತೆ. ಓವರ್ ಹೀಟಿಂಗ್, ನೀವು ಬ್ಯಾಕ್ ಟು ಬ್ಯಾಕ್ ಕುಕಿಂಗ್ ಮಾಡ್ತಾ ಇರ್ತೀರಾ, ಆ ಟೈಮಲ್ಲಿ ಹೀಟ್ ಜಾಸ್ತಿ ಆದಾಗ ಕೂಡ ಯಾವುದೇ ತರ ಪ್ರಾಬ್ಲಮ್ ಆಗ್ದಂಗೆ ಈ Microwave ನಿಮ್ಗೆ ಕಂಪ್ಲೀಟ್ ಆಗಿ ಪ್ರೊಟೆಕ್ಟ್ ಮಾಡುತ್ತೆ. ಇನ್ನ ಇದ್ರಲ್ಲಿ ಕೊಟ್ಟಿರೋ ಮೆನುಗಳ ಬಗ್ಗೆ ನಾವು ಮಾತಾಡ್ತಾ ಹೋದಾಗ ಇದರಲ್ಲಿ ಕಾಂಬಿ ಮೆನುಗಳನ್ನ ಕೊಟ್ಟಿದ್ದಾರೆ. ಈ ಕಾಂಬಿಯಿಂದ ಏನ್ ಏನ್ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ನೀವು ಜಸ್ಟ್ ಕುಕ್ ಮಾಡ್ಬೇಕಂದಾಗ ಅಥವಾ ರಿಹೀಟ್ ಮಾಡ್ಬೇಕಂದಾಗ ಜಸ್ಟ್ ಓವನ್ ನ ಸೆಲೆಕ್ಟ್ ಮಾಡಿದ್ರೆ ಆಗುತ್ತೆ. ಅದೇ ತರ ಆ ಕುಕ್ ಮಾಡಿರೋ ಫುಡ್ ತುಂಬಾ ರೋಸ್ಟಿಂಗ್ ಆಗ್ಬೇಕು, like gobi manchuri or non veg ತುಂಬಾ ರೋಸ್ಟ್ ಆಗ್ಬೇಕು ಅಂದಾಗ ನಿಮ್ಗೆ Microwave ವಿತ್ ಗ್ರಿಲ್ ಕಾಂಬಿನೇಷನ್ ಅಲ್ಲಿ ನೀವು ಕುಕ್ ಮಾಡ್ಬೇಕಾಗತ್ತೆ. ಅದೇ ತರ ನೀವು ಕ್ರಿಸ್ಪಿನೆಸ್ ಎಲ್ಲ ಬೇಕು ಅಂತ ಹೇಳಿದ್ರೆ Microwave ವಿತ್ ಕನ್ವೆಕ್ಷನ್ ಅಲ್ಲಿ ಕುಕ್ ಮಾಡ್ಬೇಕು. ಆ ಟೈಮಲ್ಲಿ ನಿಮ್ಗೆ ಪಿಜ್ಜಾ, ಬಿಸ್ಕೆಟ್ಸ್ ಎಲ್ಲ ಕ್ರಿಸ್ಪಿ ಆಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಆದ್ರಿಂದ ನೀವು ಯಾವ್ದೇ Microwave ತಗೊಬೇಕಾದ್ರೂ ಈ ಕಾಂಬಿನೇಷನ್ ಇದೆಯಾ ಅನ್ನೋದನ್ನ ತಿಳ್ಕೊಳ್ಳಿ. ಈ ಹೈಯರ್ ಮಾಡೆಲ್ ಅಲ್ಲಿ ಈ ಮೂರು ಕಾಂಬಿನೇಷನ್ ನ ಕೊಟ್ಟಿದ್ದಾರೆ. ಆದ್ರಿಂದ ನೀವು ಯಾವ್ದೇ ತರ ಕುಕ್ ಮಾಡ್ತಾ ಇದ್ರು ವರಿ ಮಾಡೋ ಅವಶ್ಯಕತೆ ಇರಲ್ಲ. ಇದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಕಾಂಬಿನೇಷನ್ ಇದೆ, ಆದ್ರೆ ಹೇಗೆ ಕುಕ್ ಮಾಡೋದು ಅಂತ ನಾವು ನೋಡಿದಾಗ ವೆರಿ ಇಂಪಾರ್ಟೆಂಟ್. ಈಗಿನ ಟೈಮ್ ಅಲ್ಲಿ ತುಂಬಾ ಜನಕ್ಕೆ ಒಬೆಸಿಟಿ ಅನ್ನೋದು ಬಿಗ್ ಪ್ರಾಬ್ಲಮ್. ಆಯಿಲ್ ಇರೋ ಫುಡ್ ನ ಕನ್ಸ್ಯೂಮ್ ಮಾಡೋದ್ರಿಂದ ಒಬೆಸಿಟಿಗೆ ಕಾರಣ ಆಗ್ತಾ ಇದೆ. ಇದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ಹೈಯರ್ ಅವರು ಆಯಿಲ್ ಫ್ರೀ ಫಂಕ್ಷನ್ ನ ಕೊಟ್ಟಿದ್ದಾರೆ. ಲೆಸ್ ಆಯಿಲ್ ನ ತಗೊಂಡು ಕುಕ್ ಮಾಡುವಂತ ಫಂಕ್ಷನ್ ನ ಕೊಟ್ಟಿದ್ದಾರೆ. ನೀವು ಯಾವುದೇ ಒಂದು ಡೀಪ್ ಫ್ರೈ ಮಾಡುವಂತ ರೆಸಿಪಿಗಳನ್ನ ಜಸ್ಟ್ ನೀವು ಅದ್ರ ಮೇಲೆ ಆಯಿಲ್ ಅಪ್ಲೈ ಮಾಡೋದ್ರ ಮುಖಾಂತರ ಸೇಮ್ ಟೇಸ್ಟ್ ಅಲ್ಲಿ ಸೇಮ್ ಟೈಮ್ ಅಲ್ಲಿ ನೀವು ಕುಕ್ ಮಾಡ್ಕೊಬಹುದು. ಇದರಿಂದ ಕೂಡ ನಿಮ್ಗೆ ಹೆಲ್ತ್ ಬೆನಿಫಿಟ್ ಸಿಗುತ್ತೆ, ಹಾಗೆ ಫುಡ್ ಕೂಡ ಹೆಲ್ತಿ ಆಗಿರುತ್ತೆ. ಇಂಡಿಯನ್ ಬೆಸ್ಟ್ ರೆಸಿಪೀಸ್ ಅಂತ ಕೊಟ್ಟಿರ್ತಾರೆ. ಇದರಲ್ಲಿ ನಿಮ್ಗೆ ಇಂಡಿಯಾದಲ್ಲಿ ಕನ್ಸ್ಯೂಮ್ ಮಾಡುವಂತ ಬೆಸ್ಟ್ ರೆಸಿಪಿಗಳನ್ನ ನಿಮ್ಗೆ ಇದರಲ್ಲಿ ಆಟೋ ಕುಕ್ ಮೆನು ಅಲ್ಲಿ ಕೊಟ್ಟಿರ್ತಾರೆ. ಇದರಿಂದ ನಿಮ್ ಫೇವರೇಟ್ ರೆಸಿಪಿಗಳನ್ನ ಕುಕ್ ಮಾಡಬಹುದು. ಹಾಗೆ ಇಂಟರ್ನ್ಯಾಷನಲ್ ರೆಸಿಪಿಗಳನ್ನ ಕೂಡ ಕೊಟ್ಟಿರ್ತಾರೆ. ನೀವು ಮನೇಲಿ ಕುತ್ಕೊಂಡು ಇಂಟರ್ನ್ಯಾಷನಲ್ ರೆಸಿಪಿಗಳನ್ನ ನೀವು ಕುಕ್ ಮಾಡಿ ಎಂಜಾಯ್ ಮಾಡಬಹುದು. ಹಾಗೆ ಇದರಲ್ಲಿ ಸ್ಟೀಮ್ ಕುಕ್ ಕೂಡ ಕೊಟ್ಟಿದ್ದಾರೆ. ಜಸ್ಟ್ ಟಚ್ ಆಫ್ ಬಟನ್ ನೀವೇನ್ ಮಾಡ್ಬೋದು, ಸ್ಟೀಮ್ ಕುಕಿಂಗ್ ನ ಮಾಡ್ಬೋದು. ಇನ್ನ ಇದರಲ್ಲಿ ತಡ್ಕಾ ಮತ್ತೆ ಕರಿ ಆಪ್ಷನ್ ಕೊಟ್ಟಿದ್ದಾರೆ. ನಿಮ್ ಫೇವ್ರೆಟ್ ತಡ್ಕಾ ಅಂಡ್ ಕರೀಸ್ ನ ನೀವು ಮನೆಯಲ್ಲಿ ಕುಕ್ ಮಾಡಿ ಎಂಜಾಯ್ ಮಾಡ್ಬೋದು. ಹಾಗೆ ಇದರಲ್ಲಿ ಕಿಡ್ಸ್ ಸ್ಪೆಷಲ್ ಕೊಟ್ಟಿದ್ದಾರೆ. ಕಿಡ್ಸ್ಗೆ, ಮಕ್ಳಿಗೆ, ನಿಮ್ಮ ಮನೆಯಲ್ಲಿರೋ ಮಕ್ಳಿಗೆ ಅಂತಾನೆ ಸಪರೇಟ್ ರೆಸಿಪಿಗಳಿರುತ್ತೆ. ಅದನ್ನ ಇದು ಜಸ್ಟ್ ಕ್ಲಿಕ್ ಆಫ್ ಬಟನ್ ನೀವು ರೆಸಿಪಿಗಳನ್ನ ಪ್ರಿಪೇರ್ ಮಾಡಿ ನಿಮ್ಮ ಮಕ್ಳಿಗೆ ಸರ್ವ್ ಮಾಡ್ಬೋದು. ಹಾಗೆ ಇದರಲ್ಲಿ ಬ್ರೆಡ್ ಬಾಸ್ಕೆಟ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಬ್ರೇಕ್ಫಾಸ್ಟ್ ಅಂಡ್ ಸ್ನಾಕ್ ಮೆನುಗಳು ಕೂಡ ಕೊಟ್ಟಿದ್ದಾರೆ. ಇದರಿಂದ ನೀವು ನಿಮ್ ಫೇವ್ರೆಟ್ ರೆಸಿಪಿಗಳನ್ನ ನೀವು ಮನೆಯಲ್ಲಿ ಕುತ್ಕೊಂಡು ಕ್ರಿಸ್ಪಿಯಾಗಿ ಪ್ರಿಪೇರ್ ಮಾಡಿ ನೀವು ಹೀಟ್ ಮಾಡ್ಬೋದು.
ಇನ್ನ ಈ Microwave ಓವರ್ ಆಲ್ ಅಂತ ನಾವು ಹೇಳಿದ್ರೆ two hundred five auto cook ಮೆನುನ ಕೊಟ್ಟಿದ್ದಾರೆ ಹಾಗೂ ಫೋರ್ ಕಾಂಬಿನೇಷನ್ ಮೆನುಗಳನ್ನ ಕೊಟ್ಟಿದ್ದಾರೆ. ಗ್ರಿಲ್ ಟೈಪ್ ಬಂದು ಕ್ವಾರ್ಟ್ಸ್ ಗ್ರಿಲ್ಲಿಂಗ್ ನ ಯೂಸ್ ಮಾಡಿದ್ದಾರೆ. ಇನ್ನ ಪವರ್ ಸೆಟ್ ಅಂತ ಹೇಳಿದ್ರೆ ಫೈವ್ ಡಿಫ್ರೆಂಟ್ ಲೆವೆಲ್ ಅಲ್ಲಿ ಪವರ್ ನ ನೀವು ಸೆಟ್ ಮಾಡಬಹುದು. ಇನ್ನ digital control panel with feather touch control ನ ಇದರಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಒನ್ ಇಯರ್ ಕಂಪ್ಲೀಟ್ ವಾರಂಟಿ ಹಾಗೆ ತ್ರೀ ಇಯರ್ಸ್ ಮ್ಯಾಗ್ನೆಟ್ರಾನ್ ವಾರಂಟಿನ ಈ Microwave ಅಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಈ ಎಲ್ಲಾ ಫೀಚರ್ ಇರೋ Microwave ನಿಮ್ಗೆ ಎಂ ಆರ್ ಪಿ ಬಂದು ಫಿಫ್ಟೀನ್ ತೌಸಂಡ್ ರುಪೀಸ್ ಇದೆ. ಮಾರ್ಕೆಟ್ ಅಲ್ಲಿ ನಿಮ್ಗೆ ನೈನ್ ಟು ಟೆನ್ ತೌಸಂಡ್ ರುಪೀಸ್ಗೆ ಅವೈಲಬಿಲಿಟಿ ಇದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಈ ತರ Microwave ಏನಾದ್ರು ಸರ್ಚ್ ಮಾಡ್ತಿರೋ ನಿಮ್ ಫ್ರೆಂಡ್ ಆರ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗುತ್ತೆ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.